ತಮ್ಮೆಲ್ಲರನ್ನ ಮತ್ತೊಮ್ಮೆ BookBrahma ಸಾಹಿತ್ಯೋತ್ಸವಕ್ಕೆ ಸ್ವಾಗತಿಸ್ತಾ ಇದೀಗ Annakarenina ಪುಸ್ತಕದ ಮುಖಪುಟವನ್ನ ಅನಾವರಣಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು. ಇದೀಗ ವೇದಿಕೆ ಸಂವಾದಕ್ಕಾಗಿ.
ನಮ್ಗೆಲ್ರಿಗೂ ಗೊತ್ತಿರುವ ಹಾಗೆ Annakarenina ಜಗತ್ತಿನ ಕಣ್ಮಣಿ ಅಂತ ಕರಿಬಹುದಾದ ಕೆಲವು ಕೃತಿಗಳಲ್ಲಿ ಒಂದು. ನೋಯುವ ಹಲ್ಲಿಗೆ ಮತ್ತೆ ಮತ್ತೆ ನಾಲಿಗೆ ಹೊರಳುವ ಹಾಗೆ ಈ ಕೃತಿಗೆ ನಾವು ವಾಪಸ್ ಹೋಗ್ತಾನೆ ಇದ್ದೀವಿ. ಇದರ ಅನುವಾದದ ಬಗೆಗೆ ಕೆಲವು ಮಾತುಗಳನ್ನ ನಾನು ಆಮೇಲೆ ಓಯ್ಲನ್ ಹತ್ರನೇ ಕೇಳ್ತೀನಿ ನಾನು ಆ ಅನುವಾದ ಪ್ರಕ್ರಿಯೆ ಬಗೆಗೆ. ಆದ್ರೆ ಅದಕ್ಕೆ ಮುಂಚೆ ಈ Annakarenina ನಮ್ಮ ಈ ಕಾಲಕ್ಕೆ ಯಾಕೆ ಬೇಕು? ಈಗಾಗ್ಲೇ ಎರಡು ಮೂರು ಅನುವಾದಗಳು ಬಂದಿವೆ. ಅನುವಾದಗಳ ಬಗೆಗೆ ಓಯ್ಲೆನ್ ಅವರ ಪ್ರಸ್ತಾವನೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಪ್ರೇಮಾಹುತಿ ಅನ್ನೋದು ಸಿಗ್ಲಿಲ್ಲ ಅನ್ನುವ ಮಾತನ್ನು ಓಯ್ಲೆನ್ ಹೇಳಿದ್ದಾರೆ. ಅದಲ್ಲದೇನೆ ಜವರೇಗೌಡರದ್ದಿದೆ ಮತ್ತು ಅದರ ಒಂದು ಸಂಕ್ಷಿಪ್ತ ಅನುವಾದವನ್ನ ತೇಜಸ್ವಿ ಮಾಡಿರೋದು ನಮ್ಮ ಎದುರಿಗೆ ಇದೆ. ಈ Annakarenina ಅಥವಾ ಒಟ್ಟು ನಾವು ಟಾಲ್ಸ್ಟಾಯ್ನನ್ನ ಓದೋದಿದೆಯಲ್ಲ ಈ ಕಾಲಕ್ಕೆ, ಒಬ್ಬ ಯುಗ ಪ್ರವರ್ತಕ ಲೇಖಕನಲ್ಲಿ ಇರುವ ಆ ದಾರ್ಶನಿಕತೆ ಏನಿದೆ, ಆ ದಾರ್ಶನಿಕತೆಯ ಸ್ವರೂಪ ಅವನ ಎಲ್ಲ ಕೃತಿಗಳಲ್ಲೂ ಕಾಣಿಸ್ತಾ ಹೋಗುತ್ತೆ. ಅದು ಹರಿದು ಹಂಚಿರ್ಬೋದು ಅಥವಾ ಅದು ಒಂದೇ ಕೇಂದ್ರವಾಗಿ ಅವನ ಹಲವು ಕೃತಿಗಳಲ್ಲಿ ಬೆಳೆದಿರಬಹುದು. ಓಯ್ಲೆನ್ ಈ ಕೃತಿಯನ್ನ ಅನುವಾದ ಮಾಡಕ್ಕೆ ಶುರು ಮಾಡಿದ್ದು 86ರಲ್ಲಿ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ನಿನ್ನೆ ನಾನು ಮೇಷ್ಟ್ರಿಗೆ ತಮಾಷೆ ಮಾಡ್ತಾ ಇದ್ದೆ, ಇದ್ರ ಕ್ರೆಡಿಟ್ ಚಂದ್ರಮ್ಮ ಅವ್ರಿಗೆ ಹೋಗ್ಬೇಕು ಅಂತ. ಇವರ ಶ್ರೀಮತಿಯವರು ಇವರ ಮದುವೆ ಆದ ಹೊಸದ್ರಲ್ಲಿ ಚಂದ್ರಮ್ಮ ಅದನ್ನ ತುಂಬಾ ಇಷ್ಟಪಟ್ಟಿದ್ರು ಅನ್ನುವ ಕಾರಣಕ್ಕೆ ಇದನ್ನ ಮೇಷ್ಟ್ರು ಅನುವಾದ ಮಾಡಕ್ ಶುರು ಮಾಡ್ತಾರೆ. ಆ ಅನುವಾದವನ್ನು ಹ್ಯಾಕ್ ಶುರು ಮಾಡ್ತಾರೆ ಅಂತಂದ್ರೆ ಅದು ನನ್ನ ಪ್ರಕಾರ ಪುರುಷಾಹಂಕಾರದ ಮಾದರಿ. ಮೇಷ್ಟ್ರು ಏನ್ ಹೇಳ್ತಾರೆ ಗೊತ್ತಿಲ್ಲ ನನ್ಗೆ, ಯಾಕೆಂದ್ರೆ ಇವ್ರು ಅದನ್ನ ಅನುವಾದ ಮಾಡಿ ಹೇಳದಂತೆ, ಚಂದ್ರಮ್ಮ ಅವ್ರು ಬರ್ಕೊಳ್ಳೋದಂತೆ ಅದನ್ನ. ಹಾಗೆ ಮಾಡಿ ಒಂದು 40 ಪುಟದಷ್ಟಕ್ಕೆ ನಿಲ್ಸಿದ್ವಿ ನಾವು ಅದನ್ನ ಅಂತ ಅವ್ರು ಹೇಳ್ತಾರೆ. ಏನಿವೆ ಅದು ನಿಂತಿದ್ದಕ್ಕೆ ಬೇಕಾದಷ್ಟು ಕಾರಣ ಇದ್ದಿರಬಹುದು. ಆದ್ರೆ ಅವತ್ತು 86ರಲ್ಲಿ ಓಯ್ಲನ್ ಅವರಲ್ಲಿ ಹುಟ್ಟಿದ ಆ ಕೃತಿ Annakarenina ಕನ್ನಡದ ಕೃತಿ ಇಲ್ಲಿಯ ತನಕ ಅವ್ರ ಮನಸ್ಸಿನಲ್ಲೇ ಅದು ಬೇರೆ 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 ರೂಪಗಳಲ್ಲಿ ಕಾಣಿಸ್ತಾ ಇತ್ತು ಅಂತ ಕಾಣುತ್ತೆ. ಈಗ ಅದು ನಿಜವಾಗಿ ನಮ್ಮ ಕಣ್ಣೆದುರಿಗೆ ಬಂದು ನಿಂತಿದೆ. ನನ್ಗೆ ಓಯ್ಲನ್ ಅವ್ರನ್ನ ಏನನ್ನ ಕೇಳ್ಬೇಕಾಗಿದೆ ಅಂತಂದ್ರೆ, ನಿನ್ನೆ ಬಾನು ಮುಷ್ತಾಕ್ ಬಹಳ ಮುಖ್ಯವಾದ ಒಂದು ಪ್ರಶ್ನೆಯನ್ನ ಎತ್ತಿದ್ರು. ದೀಪಾ ಬಾಸ್ತಿ ಅನುವಾದದ ಬಗೆಗೆ ಮಾತಾಡುವಾಗ "I am the co author, I am the co owner of the text" ಅಂತ ಹೇಳ್ತಾರೆ. "I differ with Deepa when it comes to this question" ಅಂತ ಅವರು ಹೇಳಿದ್ರು. ನನಗೆ ನಿಮ್ಮನ್ನ ಏನ್ ಕೇಳಬೇಕಾಗಿದೆ ಅಂತಂದ್ರೆ, ಪ್ರತಿಯೊಂದು ಅನುವಾದವೂ ಹೊಸ ಕೃತಿ ಅನ್ನೋದ್ರಲ್ಲಿ ನಮ್ಗೇನು ಅನುಮಾನಗಳು ಇಲ್ಲ. ಆದ್ರೆ ಯಾವುದನ್ನ ಅನುವಾದದಲ್ಲಿ ಹೊಸ ಕೃತಿ ಅಂತ ನಾವು ಕರಿತಾ ಇದ್ದೀವೋ, ಆ ಹೊಸ ಕೃತಿಯ ಸ್ವರೂಪ ಏನು, ಆ ಹೊಸ ಕೃತಿಗೂ ಮೂಲ ಕೃತಿಗೂ ಇರುವ ಸಂಬಂಧಾಂತರಗಳು ಏನು, ಮತ್ತು ನೀವು ಒಬ್ಬ ಅನುವಾದಕರಾಗಿ ತಗೊಳ್ಳಂತ ಕ್ಲೇಮ್ಸ್ ಏನು ಈ ಅನುವಾದದ ಮೂಲಕ ಅಂತ. ಮೇಷ್ಟ್ರು ತುಂಬಾ ಶಾಕಿಂಗ್ ಉತ್ತರಗಳು ಕೊಡ್ತಾರೆ ಅನ್ನೋದು ಗೊತ್ತಿದೆ ನನಗೆ. ಆದ್ರೂ ಯಾಕೆ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ ನಾನು ಅಂತಂದ್ರೆ, this is the age of translation. ಇದು ಅನುವಾದಗಳ ಯುಗವೇ ಆಗಿರುವ ಹೊತ್ತಿನಲ್ಲಿ, ಅನುವಾದ ಅನ್ನೋದು ಜಗತ್ತಿನ ಭಾಷೆಯಾಗಿ ಇವತ್ತು ಬೆಳೀತಾ ಇರುವ ಈ ಸಂದರ್ಭದಲ್ಲಿ ಟಾಲ್ಸ್ಟಾಯ್ನನ್ನ ಅನುವಾದ ಮಾಡಿರೋದಕ್ಕೂ ಒಂದು ಪ್ರಸ್ತುತತೆ ಇದೆ. ಮತ್ತು ಈ ಅನುವಾದದ ಇಡೀ ಪ್ರಕ್ರಿಯೆಯಲ್ಲಿ ಕಳೆದ 2 ದಶಕಗಳಿಂದ, 3-4 ದಶಕಗಳಿಂದ OLN ತೊಡಗಿಸ್ಕೊಂಡಿದ್ದಾರೆ. ಆ ಪ್ರಕ್ರಿಯೆಯ ಒಂದು ಶಿಖರ ಅನ್ನುವ ಹಾಗೆ, ಒಂದು ತುದಿ ಅನ್ನುವ ಹಾಗೆ ನಮ್ಮ ಎದುರಿಗೆ ಅನ್ನಾ ಕರೆನಿನಾ ಇದೆ. ಅದರಿಂದ ಇಡೀ ಪ್ರಕ್ರಿಯೆಯ ಬಗೆಗೆ ಮತ್ತು ಒಬ್ಬ ಅನುವಾದಕನಾಗಿ ನೀವು ಇದರಲ್ಲಿ ತಗೊಳ್ಳುವಂತಹದ್ದು ಏನನ್ನ ಮೂಲ ಲೇಖಕರ ಜೊತೆನಲ್ಲಿ ಅಂತ, ಕೋ ಆಥರ್ ಅಂತ ತಗೋತೀರಾ ಇಲ್ವಾ?
ನಮಸ್ಕಾರ. ಈ ಪ್ರಶ್ನೆಗೆ ಎರಡು ಉತ್ತರ ಇದೆ. ಒಂದು, ಪಂಪ ಬರೆದ ಕೃತಿ 1000 ವರ್ಷ ಆಗಿದ್ದರೂ ಕೂಡ ಇವತ್ತು ಹೊಸತು ಅನ್ನೋ ಹಾಗೆ ಓದಿಸ್ಕೊಳ್ಳುತ್ತೆ. ಆದರೆ ಪ್ರೇಮಾಹುತಿ ಅಂತ ಆದ ಕಾದಂಬರಿ ಒಂದು 20 ವರ್ಷದಲ್ಲಿ ಮರ್ತು ಹೋಯ್ತು. ಜವರೇಗೌಡರು ಮಾಡಿದ್ದು ಒಂದು 15 ವರ್ಷದಲ್ಲಿ ಮರ್ತು ಹೋಯ್ತು. ನಾನು ಮಾಡಿದ್ದು 10 ವರ್ಷದಲ್ಲಿ ಮರ್ತು ಹೋಗ್ಬೋದು. ಪ್ರಶ್ನೆ ಏನು ಅಂದ್ರೆ, ಒಬ್ಬ ಲೇಖಕ ಬರೆದದ್ದು ಸಾವಿರಾರು ವರ್ಷ ಬದುಕೋದು ಯಾಕೆ? ಅದೇ ಭಾಷೆ ಬಳಸ್ಕೊಂಡು ಅನುವಾದ ಮಾಡಿದ್ದಕ್ಕೆ ಒಂದು 25 ವರ್ಷ ಮೀರಿ ಆಯಸ್ಸಿರಲ್ವಲ್ಲ ಯಾಕೆ? ಪ್ರತಿ ಜನರೇಷನ್ಗೂ ಒಂದು ಮಹಾಕೃತಿಯ ಅನುವಾದ ಮತ್ತೆ ಮತ್ತೆ ಆಗಬೇಕು ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ, ಪ್ರೇಮಾಹುತಿ ಬಳಸ್ತಿದ್ದು ಕನ್ನಡನೇ, ಜವರೇಗೌಡರು ಬಳಸಿದ್ದು ಕನ್ನಡನೇ, ತೇಜಶ್ರೀ ಬಳಸಿದ್ದು ಕನ್ನಡನೇ, ನಾನ್ ಬಳಸಿದ್ದು ಕನ್ನಡನೇ. ಆದರೆ ದೊಡ್ಡ ವ್ಯತ್ಯಾಸಗಳಿದೆ. ಏನ್ ವ್ಯತ್ಯಾಸ? ನನಗೆ ಅನ್ಸುತ್ತೆ, ನಾವು ಈ ಕಾದಂಬರಿಲಿ ಬರೋ ಪಾತ್ರಗಳು ನಮ್ಮಲ್ಲಿ ಮಧ್ಯಮ ವರ್ಗ ಮತ್ತು ಅದರ ಮೇಲಿನ ವರ್ಗದವರು ಮಾತಾಡುವಾಗ ಅವರ ಕಾಲಕ್ಕೆ ಸಹಜವಾಗಿ ರಷ್ಯನ್ನಲ್ಲಿ ಮಾತಾಡಿದ್ದಾರೆ, ಅವರ ಕಾಲಕ್ಕೆ ಸಹಜವಾಗಿ ಇಂಗ್ಲಿಷಲ್ಲಿ ಮಾಡ್ಕೊಂಡಿದ್ದಾರೆ. ನಾವು ನಮ್ಮ ಕಾಲಕ್ಕೆ ಸಹಜವಾಗಿ ಮಾಡ್ಕೋಬೇಕು ಅಂದ್ರೆ ಸುಶಿಕ್ಷಿತ ಮಧ್ಯಮ ವರ್ಗ ಮೇಲ್ವರ್ಗದವರು ಯಾವ ತರ ಕನ್ನಡ ಬಳಸ್ತಾರೆ, ಅದ್ರಲ್ಲಿ ಇಂಗ್ಲಿಷ್ ಮಿಶ್ರಣ ಆಯ್ತು, ಇಂಗ್ಲಿಷನ್ನು ಧಾರಾಳವಾಗಿ ಬಳಸಿದ್ರು. ನಮ್ಮ ಕಾಲದ ಕನ್ನಡ ಓದುಗರಿಗೆ ಅನುವಾದ ಹತ್ರ ಆಗ್ಬೇಕು, ಹಾಗಾಗಿ ಹೊಸದಾಗತ್ತೆ. ಎರಡನೇದು, ಆಥರ್ ಮತ್ತು ಅಥಾರಿಟಿ ಎರಡೂ ಕೂಡ ಒಂದೇ ಮೂಲದ್ದು. ನನಗೆ ಇದರ ಮೇಲೆ ಅಧಿಕಾರ ಇದೆ, ನನ್ನ ಮಾತನ್ನ ಯಾರೂ ಬದಲಾಯಿಸಬಾರದು, ಅನುವಾದ ಮಾಡಕ್ಕೆ ನನ್ನ ಪರ್ಮಿಷನ್ ಬೇಕು ಇತ್ಯಾದಿಗಳೆಲ್ಲ ಪಾಶ್ಚಾತ್ಯ ಚಿಂತನೆಯಿಂದ ಪ್ರೇರಿತವಾದವು. ಟ್ರಾನ್ಸ್ಲೇಷನ್ ಅನ್ನುವ ಕಲ್ಪನೆ ವೆಸ್ಟಲ್ಲಿ ಇದ್ದಂಗೆ ನಮ್ಮಲ್ಲಿ ಇರಲಿಲ್ಲ. ಅನುವಾದ ಅನ್ನುವ ಪದವಾಗಲಿ ಭಾಷಾಂತರ ಅನ್ನುವ ಪದವಾಗಲಿ ಸಂಸ್ಕೃತದಲ್ಲಿ ಇಲ್ಲ, ಯಾವ ನಿಘಂಟಿನಲ್ಲೂ ಸಿಗಲ್ಲ. ಆ ಪದ ಹುಟ್ಕೊಂಡಿದ್ದು ನಮಗೆ ಪರ್ಷಿಯನ್ ಪರಿಚಯ ಆದ್ಮೇಲೆ, ತರ್ಜುಮಾ ಅಂತ ಪರ್ಷಿಯನ್ ಭಾಷೆ ಇಟ್ಕೊಂಡ್ವಿ. ಇಂಗ್ಲಿಷ್ನವ್ರ ಪರಿಚಯ ಕಾಂಟ್ಯಾಕ್ಟ್ ಆದ್ರೆ ಟ್ರಾನ್ಸ್ಲೇಷನ್ ಅನ್ನೋದು ಇಟ್ಕೊಂಡು ಅದಕ್ಕೆ ಭಾಷಾಂತರ ಅನುವಾದ ಅಂತ ಕಷ್ಟಪಟ್ಟು ಪದಗಳನ್ನ ಹುಡುಕೊಂಡು. ನಮ್ಮಲ್ಲೇನಿತ್ತು, ಕುಮಾರ ವ್ಯಾಸ, ವ್ಯಾಸನ ಮಗ ಪಂಪ, ಆ ಪಂಪನ ಮಾತೆ ಮೊದಲೇ ಬರುತ್ತಲ್ಲ, ವ್ಯಾಸನ ಮುನೀಂದ್ರ ವೃಂದ್ರ ವಚನಾಮೃತ ವಾರ್ಧಿಯನ್ನು ಈಸುವೆನೆಂಬ ಗರ್ವಂ ಎನಗಿಲ್ಲ, ಎನಗಿಲ್ಲ. ಆದ್ರೆ ಅವನು ನಮಸ್ಕಾರ ಮಾಡ್ತಾನೆ, ಅವನ ಕಥೆ ತಗೊಂಡು ತನಗೆ ಹೆಂಗ್ ಬೇಕು ಹಂಗೆ ಬದಲಾಯಿಸ್ಕೊತಾನೆ. ಅರ್ಜುನಂಗೆ ಮದುವೆ ಆಗುತ್ತೆ ದ್ರೌಪದಿ ಜೊತೆ, ಒಬ್ಬರ ಜೊತೆ. ಪಟ್ಟಾಧಿಕಾರಿ ಆಗೋ ಧರ್ಮರಾಯನ ಬದಲು ಅರ್ಜುನಂಗೆ. ಇನ್ಯಾವುದೋ ಮಹಾಭಾರತದಲ್ಲಿ ಯುದ್ಧನೇ ನಡೆಯಲ್ಲ, ಪಂಚರಾತ್ರ ಅಂತ ಭಾಸನ ನಾಟಕದಲ್ಲಿ. ಅಲ್ಲಿ ಏನ್ ಮಾಡ್ತಾರೆ, ಆ ನಾಟಕದ ಕಂಡೀಷನ್ ಪ್ರಕಾರ ಎಲ್ಲ 5 ರಾತ್ರಿಗಳೆಲ್ಲ ನಡೆದೋಗುತ್ತೆ. ಕೌರವರು ಪಾಂಡವರು ನಾವು ನೀವು ಫ್ರೆಂಡ್ಸ್ ಅಂತ ಭುಜದ ಮೇಲೆ ಕೈ ಹಾಕೊಂಡು ಹೊಟ್ಟೋಗ್ತಾರೆ ಆರಾಮಕ್ಕೆ. ನಮ್ಮಲ್ಲಿ ಒಂದು ಕಥೆಯನ್ನ ಬಳಸ್ಕೊಂಡು ಮಾಡಿದವರು ಅನುವಾದ ಅನ್ಕೊಂಡು ಯಾರು ಮಾಡಿಲ್ಲ. ಒಂದು ಕಥೆ ಇದೆ, ನನ್ನ ಕಾಲಕ್ಕೆ ಅದನ್ನು ಹೇಳ್ಕೋಬೇಕು, ಅದನ್ನ ನನಗೆ ಬೇಕಾದ ಹಾಗೆ ಬಳಸ್ಕೊತೀನಿ. ಆ ಸ್ವಾತಂತ್ರ್ಯ ತಗೊಂಡು, ಆ ಸ್ವಾತಂತ್ರ್ಯ ತಗೊಂಡಷ್ಟು ಕೂಡ ಆ ಮೂಲ ಪಠ್ಯ ಹಲವಾರು ರೂಪಗಳಲ್ಲಿ ಬೆಳೀತಾ ಹೋಯಿತು. ನಮ್ಮಲ್ಲಿ ಅನುವಾದ ಕೌಟುಂಬಿಕ ಸಂಬಂಧಗಳ ರೀತಿಯದು. ಕುಮಾರವ್ಯಾಸ, ಕುಮಾರ ವಾಲ್ಮೀಕಿ ಅಥವಾ ಕುವೆಂಪು ಥರದಲ್ಲೇ ಹೆಸರು ಮಾಡ್ಕೊಂಡು ಬೇರೆ ಇನಿಷಿಯಲ್ ಇಟ್ಕೊಂಡವರು, ನಾವು ಅವ್ರಿಗೆ ಲಗತ್ತಾದವರು, ಅವ್ರ ಕುಟುಂಬಕ್ಕೆ ಸೇರಿದವರು ಅನ್ನೋ ಥರ ಕಲ್ಪನೆ ಐತೆ ಹೊರತು ಅವರು ಅದಕ್ಕೆ ಅಧಿಕಾರಿ, ನಾನು ಬೇರೆ ಅವರು ಬೇರೆ ಅನ್ನೋ ಕಲ್ಪನೆ ಇರಲಿಲ್ಲ. ಒಂದು ಕೃತಿಯ ಅರ್ಥವನ್ನ ವ್ಯಾಪಕವಾಗಿ ವಿಸ್ತಾರ ಮಾಡ್ಕೊಂಡು ಹೋಗೋದು, ತನ್ನ ಕಾಲಕ್ಕೆ ತಕ್ಕಂಗೆ ಹೇಳ್ಕೊಳ್ಳೋದು, ಅವ್ರಿಗೆ ನಮಸ್ಕಾರ ಮಾಡೋದು ಮತ್ತು ತನಗೆ ಬೇಕಾದಂಗೆ ಹೇಳ್ಕೊಳ್ಳೋದು. ಈಗ ನಮಗೆ ಈ ಅನ್ನಕ್ಕೆರನ್ನ ತರದಕ್ಕೆ ಬಂದ್ರೆ ನಾನು ಕೋಆಥರ್ ಅಂತ ಹೇಳ್ಕೊಳಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಇದು ರಷ್ಯಾದಲ್ಲಿ ಬಂದಿದ್ದು, ಆಮೇಲೆ ಇಂಗ್ಲಿಷಿಗೆ ಬಂತು, ನನಗೆ ಗೊತ್ತಿರೋ ಇಂಗ್ಲಿಷಿಂದ ಅನುವಾದ ಮಾಡಿದ್ದೇನೆ.
ಇಲ್ಲಿ ಎಲ್ಲರೂ ಕೇಳೋ ಪ್ರಶ್ನೆ ಇದೆ, ಸರ್ ರಷ್ಯನ್ನಲ್ಲಿಂದ ಮಾಡಿದ್ರೆ ಚೆನ್ನಾಗಿರುತ್ತಲ್ವಾ? ಒಬ್ಬ ಸಂಪಾದಕರು ನನಗೆ ಹೇಳಿಯೂ ಇದ್ದಾರೆ, ಒಂದು ಫ್ರೆಂಚ್ ಕತೆ ಅನುವಾದ ಮಾಡಿದ್ದೆ, ಇದಕ್ಕೆ ಪರ್ಮಿಷನ್ ಕೊಡಲ್ಲ, ನೀವು ಫ್ರೆಂಚಿಂದ ಮಾಡಿದ್ರೆ ಕೊಡ್ತೀವಿ ಅಂತಂದ್ರು. ಇದು ನನ್ನ ಪ್ರಕಾರ ದಡ್ಡತನದ ಮಾತು. ಈಗ ಕನ್ನಡನೇ ಮಾತಾಡ್ತಿದೀವಿ ನಾವೆಲ್ಲ, ಆದ್ರೆ ಎಲ್ಲರೂ ನಮ್ಮ ಮಾತನ್ನ ಒಂದೇ ತರ ಅರ್ಥ ಮಾಡ್ಕೊಂಡಿದಾರ? ಕ್ಲಾಸಲ್ಲಿ ಮೇಷ್ಟ್ರು ಪಾಠ ಮಾಡುವಾಗ ಒಂದ್ ಪದ್ಯ ಮಾಡಿದ್ರೆ ಎಲ್ಲ ಸ್ಟೂಡೆಂಟ್ಸ್ ಒಂದೇ ತರ ಅರ್ಥ ಮಾಡ್ಕೊಳ್ತಾರ? ಒಂದ್ 100 ಜನ ಕೇಳಿದ್ರೆ 100 ಅರ್ಥ ಆಗಿರುತ್ತೆ ಅವ್ರಿಗೆ. ಅವ್ರಿಗೆ ಅರ್ಥ ಆಗಿದ್ದನ್ನ ಅವ್ರು ಹೇಳ್ಕೊಂತಾರೆ. ಟ್ರಾನ್ಸ್ಲೇಷನ್ ಕೋ ಆಥರು ಅಲ್ಲ ಅಥವಾ ಡಿಫರೆಂಟು ಅಲ್ಲ, ಅನ್ನಕರ್ಣ ನನಗೆ ಹೆಂಗೆ ಅರ್ಥ ಆಯ್ತು ಅನ್ನೋದು ನಾನು ಹೇಳ್ಕೊಂಡಿದ್ದೀನಿ ಅಷ್ಟೇ. ಸೊ ದೀಪಾ ಭಾಸ್ತಿ ಅವ್ರು ಮಾಡಿದ್ದು ಕೂಡ ಭಾನು ಮುಷ್ತಾಕ್ ಅವ್ರ ಕತೆ ನನಗೆ ಹೆಂಗೆ ಅರ್ಥ ಆಯ್ತು ಅಂತ ಇಂಗ್ಲೀಷಲ್ಲಿ ಹೇಳ್ಕೊಂಡಿದ್ದಾರೆ. ನಾನು ಇದಕ್ಕೆ ಬಳಸ್ಕೊಂಡ ಅನುವಾದಗಳು 4 ಅನುವಾದ 5 ಅನುವಾದ ಬಳಸ್ಕೊಂಡಿದ್ದೀನಿ. ಯಾಕೆಂದ್ರೆ ಒಬ್ಬೊಬ್ಬ ಅನುವಾದಕನಿಗೆ ಒಂದೊಂದು ಅಂಶ ಕಂಡಿರುತ್ತೆ, ಒಂದೊಂದು ಬಿಟ್ಟು ಹೋಗಿರುತ್ತೆ. ಅದ್ ನೋಡಿದಾಗ ಏನಿರ್ಬೋದು ನನ್ನ ತಲೆಗೊಂದು ಕಲ್ಪನೆ ಬರುತ್ತೆ, ಅದನ್ನ ಹೇಳೋಣ ಅನ್ನೋ ಕಾರಣಕ್ಕೆ 4-5 ಅನುವಾದ ನೋಡ್ತೀನಿ. ಹಂಗಾಗಿ ಇದು ಒಂದ್ ಥರದಲ್ಲಿ ನನ್ನ ಸ್ವಂತ ಕೃತಿ, ಯಾವ ಒಂದು ಕೃತಿಯನ್ನು ಇಟ್ಕೊಂಡು ಮಾಡಿದ್ದಲ್ಲ, ಒಂಥರ ನನ್ನ ಸ್ವಂತದ್ದು ಅಲ್ವೇ ಅಲ್ಲ. ಯಾಕೆಂದ್ರೆ ಯಾವುದೋ ಭಾಷೆಯಲ್ಲಿ ಬರ್ತಿದ್ದು ಇನ್ಯಾವುದೋ ಭಾಷೆ ಬಂದು ಇಲ್ಲಿಗೆ ಬಂದಿರೋದು. ಬಟ್ ಮುಖ್ಯವಾಗಿ ಗಮನಿಸ್ಬೇಕಾದ ಅರ್ಥ ಅನ್ನೋದು ಭಾಷೆಯಲ್ಲಿ ಇರಲ್ಲ, ನಾವು ಗ್ರಹಿಸ್ಕೊಂಡಿದ್ರಲ್ಲಿ ಇರುತ್ತೆ, ನಾವು ಗ್ರಹಿಸ್ಕೊಂಡಿದ್ದನ್ನ ಹೇಳ್ತೀವಿ. ಸೊ ಪ್ರತಿಯೊಂದು ಅನುವಾದವು, ಈ ಅನುವಾದವು ಸೇರಿ ನಾವು ಅರ್ಥ ಮಾಡ್ಕೊಂಡಿದ್ದನ್ನ ಬೇರೆಯವ್ರಿಗೆ ಹೇಳ್ಕೊಳ್ಳೋ ಮಾತು ಅಷ್ಟೇ. All understanding is translation. ಗಂಡ ಹೇಳಿದ ಮಾತನ್ನ ಹೆಂಡತಿ ತಮಗೆ ಬೇಕಾದಂಗೆ ಅನುವಾದ ಮಾಡ್ಕೋತಾರೆ, ಹೆಂಡತಿ ಹೇಳಿದ ಮಾತನ್ನ ಗಂಡ ತಮಗೆ ಬೇಕಾದಂಗೆ ಅನುವಾದ ಮಾಡ್ಕೋತಾರೆ. ಆ ಅರ್ಥ ಇಟ್ಕೊಂಡು ನೀ ಹಿಂಗೆ ಹೇಳ್ಬಾರ್ದು ಅಂತ ಜಗಳ ಆಡ್ತಾರೆ. So wrong translation leads to quarrel. So ಅನುವಾದವನ್ನ ಭಾಷೆಯಲ್ಲಿ ನನಗಾದ ಅನುಭವನ ಹೇಳ್ಕೊಳ್ಳೋದು. ಮುಖ್ಯವಾಗಿ ಮೇಡಮ್ ನೀವು ಕೇಳಿದಕ್ಕೆ ಹೇಳ್ತಾ ಇದ್ದೀನಿ, ಟಾಲ್ಸ್ಟಾಯ್ ಈ ಕಥೆಯನ್ನು ಬರೆದಾಗ ಆ ಕಥೆ ಓದಿದಾಗ ಅಲ್ಲಿ ಒಂದು ಲಯ ಕಾಣುತ್ತೆ, ಒಂದು ಫ್ಲೋ ಕಾಣುತ್ತೆ, ಒಂದು ಭಾಷೆ ಕಾಣುತ್ತೆ. ವಿಮರ್ಶಕರು ಹೇಳೋಂಗೆ ಅವ್ನು ಎಲ್ಲೂ ಕಷ್ಟವಾದ ಪದ ಬಳಸ್ತಾನೆ ಇರಲಿಲ್ಲ, ನಿಘಂಟು ನೋಡೋ ಅಗತ್ಯವೇ ಇಲ್ಲ ಅಂತ ಅಂಥ ಸರಳವಾದ ಭಾಷೆ ಬಳಸಬೇಕು ಅಂತ ಅನ್ನಿಸ್ತು. ಆಮೇಲೆ ಅವನು ಬಹಳ ಚೆನ್ನಾಗಿ ವಾಕ್ಯ ರಚನೆಯಲ್ಲೇ ವ್ಯಕ್ತಿಗಳ ಚಿತ್ರ ಕೊಡ್ತಾನೆ. ನಾನು ಹಂಗೆ ಬೇರೆ ಬೇರೆ ಕನ್ನಡ ತರಬೇಕು ಅಂತ ಅನ್ಸುತ್ತೆ. ನಿಜವಾಗಿ ಹೇಳ್ಬೇಕು ಅಂದ್ರೆ ಸ್ನೇಹಿತರೆ, ಅನುವಾದ ಮಾಡೋದು ಅಂತಂದ್ರೆ ನಾನು ಇನ್ನೊಬ್ಬರ ಕಣ್ಣಿನ ಮುಖಾಂತರ, ಇನ್ನೊಂದು ಭಾಷೆಯ ಮುಖಾಂತರ ಆ ಪಾತ್ರಗಳು ನೋಡಿ ಅದನ್ನ ನನ್ನ ಭಾಷೆಗೆ ಹೇಳೋದು. ಅಂದ್ರೆ ನನಗೆ ಅರ್ಥ ಆಗಿದ್ದೇನು ಹೇಳೋದು, ಆ ಥರದಲ್ಲಿ ನಾನು ಸ್ವಂತ ಲೇಖಕ. ಆದರೆ ಅದಕ್ಕೆ ಕಾರಣ ಆಗಿರೋರು ಬೇರೆ ಯಾರೋ ಇದ್ದಾರೆ, ಆದ್ರಿಂದ ನಾನು ಕೋ ಆಥರ ಅಲ್ಲ. ನಾವು ಅನುವಾದ ನೋಡ್ಬೇಕಾದ್ದು ಒಬ್ಬ ಸೂಕ್ಷ್ಮ ಓದುಗ ಒಂದು ಕೃತಿನಾಗ ಅರ್ಥವಾಗಿದ್ದನ್ನ ನಮಗೆ ಹೇಳ್ತಾ ಇದ್ದಾನೆ, ನಮಗೆ ಆ ಭಾಷೆ ಬರಲ್ಲ, ಇದು ನೋಡೋಣ, ಇನ್ನೊಂದು ಮಾಡಿದ್ರೆ ಮತ್ತೊಂದು ಆಗುತ್ತೆ. ಸೊ ಗೊತ್ತಿಲ್ಲ ಆನ್ಸರ್ ಹೇಳಿದ್ನೋ ಇಲ್ಲೋ. ಇನ್ನೊಂದು ಥರದಲ್ಲಿ ಎಲ್ಲ ಅನುವಾದಗಳು ಕೂಡ ವೇಸ್ಟು, ಇನ್ನೊಂದು ಥರದಲ್ಲಿ ಎಲ್ಲ ಅನುವಾದಗಳು ಅನುವಾದ ಬಿಟ್ಟರೆ ಇನ್ನೇನೂ ಇಲ್ವೇ ಇಲ್ಲ. ಕುವೆಂಪು ನಮ್ಮ ಮನಸ್ಸಲ್ಲಿ ಅನುವಾದ ಆಗಿದ್ದಾರೆ, ನಮ್ಮ ನಮ್ಮ ಮನಸ್ಸಿಗೆ ನಮಗೆ ತಕ್ಕಂಗೆ ಪಂಪ ಆಗಿದ್ದಾನೆ. ಅಷ್ಟೇ ಯಾಕೆ, ನಮ್ಮ ವ್ಯಕ್ತಿತ್ವ ಕೂಡ ನಿಮಗೆ ಬೇಕಾದಂಗೆ ಆಗಿರ್ತವೆ. ಇದು ದೊಡ್ಡ ಫಿಲಾಸಫಿ ಆಗುತ್ತೆ. ನನ್ನ ಬಿಂಬ ಸಾವಿರ ಮನಸ್ಸುಗಳಲ್ಲಿ ಸಾವಿರ ಇಂಪ್ರೆಷನ್ಸ್ ಆಗಿರ್ತವೆ. ಅದು ನನ್ನ ಅಂಶ ಒಂದು ಚೂರು ಚೂರು ಇರುತ್ತೆ, ಬಟ್ ಅದು ಯಾವುದು ನಾನು ಇಡಿಯಾಗಿ ಅಲ್ಲ. ನನ್ನ ಬಗ್ಗೆ ನಾನು ಅನ್ಕೊಂಡಿರ್ತೀನೋ ಅದು ಕೂಡ ನಾನಲ್ಲ, ಅದು ನಾನು ಅನ್ಕೊಂಡಿರೋ ಕಲ್ಪನೆ. ಸೊ ಇದು ಒಂದರಿಂದ ಒಂದು ಅನುವಾದ ಮಾಡ್ಕೊತಾನೆ ಇರ್ತೀವಿ, ಜೀವನ ಪೂರ್ತಿ ಅನುವಾದ ಮಾಡ್ಕೊಳ್ಳೋದಲ್ಲೇ ಕಲಿತೀವಿ. ನಾನು ಅವನು ಹಿಂಗೆ ಅನ್ಕೊಂಡಿದ್ದೆ, ಹಂಗಲ್ಲ ಮಾರಾಯ, ಅವ್ನು ನಿಂದೇನೋ ಅನ್ಕೊಂಡಿದ್ದೆ, ಅವ್ನು ಹಿಂಗಿದ್ದಾನೆ ಮಾರಾಯ. ನಮ್ಮ ಅನುವಾದವನ್ನು ರಿವೈಸ್ ಮಾಡ್ತಾನೆ ಇರ್ತೀವಿ. ಸೊ ಮೂಲ ಕೃತಿಗಿಂತಲೂ ಅನುವಾದ ಕೃತಿ ಹೆಚ್ಚು ರಿವೈಸ್ ಆಗುತ್ತೆ. ಈ ಪುಸ್ತಕಕ್ಕೆ ನನಗೆ ನನ್ನ ಪುಣ್ಯ ವಶಾತ್ ಇನ್ನೊಬ್ಬ ಹೆಣ್ಮಗಳು ರೇಖಾಂಬ ಅಂತ ಶಿವಮೊಗ್ಗದವರು ಬಹಳ ಚೆನ್ನಾಗಿ ಪ್ರೂಫ್ ರೀಡ್ ಮಾಡೋರು ಸಿಕ್ಕಿದ್ರು. ಮತ್ತು ಇಂಗ್ಲಿಷ್ ಜೊತೆಗೆ ಹೋಲಿಸ್ಕೊಂಡು ನಾನು ಉಪಯೋಗಿಸಿದ ಮೂರು ಅನುವಾದ ಜೊತೆ ಹೋಲಿಸ್ಕೊಂಡು ಇದ್ಯಾಕೋ ಈ ವಾಕ್ಯ ಸರಿ ಇಲ್ಲ ಅಂತ ಚರ್ಚೆ ಮಾಡೋರು. ಹಾಗಾಗಿ ಈ ಪುಸ್ತಕ ಬಹಳ ಚೆನ್ನಾಗಿದ್ದರೆ ಅವ್ರ ಕಾಣಿಕೆನೂ ದೊಡ್ಡದು. ಮತ್ತು ಅನುವಾದ ಯಾವತ್ತೂ ಕೂಡ ಒಬ್ಬರ ಕೆಲಸ ಅಲ್ಲ. ನನ್ನ ಮನೆಯವರ ಹೆಸರು ಹೇಳಿದ್ರು, ಈಗ ಬರ್ತಾ ಇರ್ಬೇಕು, ಒಳಗೆ ಬರ್ತಾರೆ ಈಗ ಅವರು. ಅವರು ಮುಖ್ಯ ಕಾರಣ. ಆದರೆ ಇದರ ಆದ ಕಥೆ ಇನ್ನೂ ಹಿಂದಿದೆ. 73ನೇ ಇಸ್ವಿಯಲ್ಲಿ MA ಓದ್ತಿದ್ದಲ್ಲಿ ಅನ್ನಾ ಕರೆನಿನಾ ಓದಿ ಇಷ್ಟ ಆಗಿತ್ತು, ಅವಾಗಿನ ತಲೆಯಲ್ಲಿ ಕೂತಿತ್ತು. ಅಲ್ಲಿಂದ ಹಿಡಿದು ಇಲ್ಲಿಗೆ ಬಂದು ಆ ಅನುವಾದ ಮಾಡಕ್ ಕಷ್ಟ ಅಂದ್ರಲ್ಲ, ಯಾಕೆ ನಿಲ್ಸಿದಿರಿ ಅಂದ್ರಲ್ಲ, ಒಂದು ಸಾಂಸಾರಿಕ ಕಾರಣ ಒಂದು, ಇನ್ನೊಂದು ಈ ಪುಸ್ತಕದಲ್ಲಿ ಉದ್ದಕ್ಕೂ ಸ್ಮೈಲ್ ಅಂತ ಬರುತ್ತೆ. ಆ ಕಾಲದಲ್ಲಿ ಇನ್ನೂ ಆಗ್ತಾನೆ ಇಂಗ್ಲೀಷ್, ಹೊಸದಾಗಿ ಇಂಗ್ಲೀಷ್ ಮೇಸ್ಟರ್ ಆಗಿದ್ದು ನಾನು. ಸ್ಮೈಲ್ ಅಂದ್ರೆ ಮುಗುಳ್ನಗು. ಒಂದು ಪೇಜ್ ನಾಲ್ಕು ಸತಿ ಮುಗುಳ್ನಕ್ಕ ಮುಗುಳ್ನಕ್ಕಳು ಅಂತ ಎಷ್ಟು ಹಾರಿಬಲ್ಲ ಕಾಣುತ್ತೆ ಕನ್ನಡದಲ್ಲಿ. ಇಂಗ್ಲೀಷಲ್ಲಿ ನಗುಗೆ ಬೇರೆ ಬೇರೆ ನಗುಗೆ ಪದಗಳೇ ಇಲ್ವಲ್ಲ. ನಮ್ಮಲ್ಲಿ ಕಿರುನಗೆ ಅಂತಾರೆ, ವಕ್ರವಾಗಿ ನಗೋದಿದೆ, ಗಾಗೈಸ್, ಬೇಕಾದಷ್ಟು ಥರ ನಗೋದಕ್ಕೆ ಪದಗಳಿದ್ದಾವೆ. ಸೊ ಆವಾಗ ಅನ್ನಿಸ್ತು ಬರೀ ಮುಗುಳ್ನಕ್ಕ ಅಂತ ಹೇಳಿದ್ರೆ ಉಪಯೋಗ ಇಲ್ಲ, ಆ ಕಾಂಟೆಕ್ಸ್ಟ್ ಅಲ್ಲಿ ಅವ್ನು ಹೆಂಗ್ ನಕ್ಕಿರ್ಬೋದು ಅದನ್ನ ಹೇಳ್ಬೇಕು. ಆಗ ಒಂದ್ ಪದ ಅಲ್ಲ, ನಾಲ್ಕು ಪದ ಬೇಕಾಗುತ್ತೆ. ಅಂದ್ರೆ ಅನುವಾದ ನಾನು ಅರ್ಥ ಮಾಡ್ಕೊಂಡು ಆ ಮಾಡ್ಕೊಂಡಿದ್ದು ಕನ್ನಡದಲ್ಲಿ ಹೆಂಗ್ ಹೇಳಿ. ಸೊ ನನ್ನ ಮಟ್ಟಿಗೆ ಅನುವಾದ ಅಂತಂದ್ರೆ ಒಂದು ಎಕ್ಸ್ಪೀರಿಯನ್ಸ್, ಆ ಎಕ್ಸ್ಪೀರಿಯನ್ಸ್ ನನ್ನ ಕಾಲದ ನನ್ನ ಭಾಷೆಯಲ್ಲಿ ಹೇಳೋದು. ಅದಕ್ಕೆ ನನ್ನ ಆಧಾರ ಅಂದ್ಕೊಂಡ್ರು ಸರಿ, ಬಿಟ್ಟರು ಸರಿ, ನಾನು ಇಂಡಿಯನ್ ಟ್ರೆಷರಿ ಸೇರಿದವನು. ಒಂದು ಕೃತಿಗೆ ಒಬ್ಬರ ಅಥಾರಿಟಿ ಇರಲ್ಲ. ಈ ಅನುವಾದ ಮಾಡೋ ಮುಖಾಂತರ ಟಾಲ್ಸ್ಟಾಯ್ ಕನ್ನಡದಲ್ಲಿ, ಅಂದ್ರೆ ಅವ್ರಿಗೆ ಗೊತ್ತಿಲ್ಲದೇನೆ ಇರೋ ಭಾಷೆಯಲ್ಲಿ ಇನ್ನೂ ಒಂದು 25 ವರ್ಷ ಬದುಕ್ತಾರೆ.
ಹೇಳಿ ಆಗಿದೆ.
ಸೊ ಅನುವಾದ ಕೃತಿಗೆ ಒಂದು ವರ್ಷನ್ ಗುರುಪ್ರಸಾದ್ ಕೇಳ್ತಾರೆ.
ಕೇಳಬಹುದಾ ಒಂದು? ಅಲ್ಲ, ನೀವು ಹೇಳ್ತಾ ಇದ್ದಿದ್ದು two different aspects. Madam ಕೇಳಿದ್ದು co ownership and co authorship.
ಅಲ್ಲ, ಕೋ ಅಂತಂದ್ರೆ ನಾನು ಟಾಲ್ಸ್ಟಾಯ್ ಸೇರಿ ಬರ್ದಿದ್ರೆ ಹಿಂಗ ಆಗ್ತಿತ್ತು ಅಂತ ಹೇಳಕ್ ಆಗಲ್ಲ.
ಅದಲ್ಲ, ನೀವು ಒಂದ್ ಇಬ್ರು ಬೇರೆ ಬೇರೆ ಕಾಲದಲ್ಲಿ ಇದ್ದಾಗ ಅವ್ರಿಗೆ ನಮಸ್ಕಾರ ಮಾಡಿ ಮುಂದೆ ಹೋಗ್ಬೋದು. ಒಂದೇ ಕಾಲದಲ್ಲಿ ಇದ್ರೆ it's more of a legal and logistic question than academic question.
ಅಲ್ಲಿ ಕೂಡ ಹೇಳ್ತೀನಿ ಸರ್, ಈಗ ದೀಪಾ ಅವರಾಗ್ಲಿ ನಾನಾಗ್ಲಿ ಜೀವಂತ ರೈಟರ್ ಜೊತೆಗೆ ಅನುವಾದ ಮಾಡ್ತಿದ್ರೆ ಮಾತಾಡ್ತೇವೆ, ಅವ್ರೇನೋ ಹೇಳ್ತಾರೆ, ನಮಗೆ ಅರ್ಥ ಆಗುತ್ತೆ. ಬಟ್ ಸ್ಟಿಲ್ ಅದನ್ನ ನಾವು ಅವ್ರ ಅಪೇಕ್ಷೆ ಹೇಗೆ ಅನುವಾದ ಆಗತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ನಿಮ್ ಕತೆ ಇಂಗ್ಲೀಷ್ಗೆ ಅನುವಾದ ಮಾಡಕ್ ಕೂತ್ರೆ ನನಗೆ ಗೊತ್ತಿರೋ ಇಂಗ್ಲೀಷು, ನೀವು ಹೇಳ್ಬೇಕು ಅಂತಿರೋದು, ಕನ್ನಡದಲ್ಲಿ ಅದಿರೋದು ಸೇರಿ ಅದು ಇನ್ನೇನೋ ಒಂದು ರೂಪ ತಾಳುತ್ತೆ. ಸೊ ಆತನ ಮನಸ್ಸಲ್ಲಿ ಇರೋದನ್ನೇ ನಾವು ಹೇಳಕ್ ಆಗೋದೇ ಇಲ್ಲ. ಅದು ಅನುವಾದಕರ ವರ್ಷನ್ ಆಗೇ ಬರುತ್ತೆ. ಹಂಗ ಕೋ ಆಥರ್ ಅಂದ್ರೆ ಇಬ್ರು ಸೇರಿ ಬರ್ದಿದ್ದು ಬೇರೆ, ನೀನ್ ಹೀಗ್ ಬರೀ ನಾನು ಈ ವಾಕ್ಯ ಇಬ್ರು ಸೇರಿ ಒಪ್ಪಂದ ಮಾಡ್ಕೊಂಡು ತಿದ್ದಿರ್ತಾರೆ. ಅನುವಾದ ಹಂಗಾಗದೇ ಇಲ್ಲ. ಅನುವಾದ ಹಂಗ ಕೋ ಆಥರ್ಶಿಪ್ ಆಗಲ್ಲ. ಆ ಥರದಲ್ಲಿ ಭಾನು ಅವ್ರು ಹೇಳಿದ್ ಸರಿ. ಆದ್ರೆ ಆಥರ್ ನಾನೇ ಅಂದ್ರೆ ಅಲ್ಲ. ಒಂದು ಕೃತಿಗೆ ಆಥರ್ ನೆಪಕ್ಕೆ ಮಾತ್ರ, ಅದು ಹುಟ್ಟೋದಕ್ಕೆ ಸಾವಿರ ಕಾರಣ ಇರ್ತವೆ. ನನ್ನ ಅನುವಾದ ಹಿಂದೆ ನಾನು ಪಾಠ ಮಾಡಿದ ಮೇಷ್ಟ್ರಿದ್ದಾರೆ, ನಾವು ಓದಿದ ವಿಮರ್ಶೆಗಳಿದ್ದಾವೆ, ನಮ್ಮ ಮನೆಯವರಿದ್ದಾರೆ, ಇದನ್ನ ಅಧ್ಯಾಯ ಅಧ್ಯಾಯ ಓದಿ ಚರ್ಚೆ ಮಾಡ್ತಿದ್ದ ಗೆಳೆಯರಿದ್ದಾರೆ. ತಿದ್ದಿದ್ದು ಎಷ್ಟು ಜನ ಇದ್ರಲ್ಲಿ ಕೈ ಆಡಿಸಿದ್ದಾರೆ ಅಂತಂದ್ರೆ ಹೆಸರು ನಂದು ಮಾತ್ರ ಇರುತ್ತೆ. ಸೊ ಒಬ್ಬರ ಅಥಾರಿಟಿ ಅಂತ ಹೆಂಗೆ ಒಪ್ಕೊಳ್ಳಿ? ಯಾವುದೇ ಕೃತಿ ಒಬ್ಬರ ಅಥಾರಿಟಿ ಅನ್ನೋದು ವಾಣಿಜ್ಯ ವ್ಯವಹಾರ ಬಂದ ಮೇಲೆ ಲೇಖಕ ಪುಸ್ತಕಗಳಿಗೆ ಬಂದದ್ದು. ವಚನಗಳಿಗೆ ಯಾರ ಅಥಾರಿಟಿ? ಬಸವಣ್ಣಗೆ 1000 ಜನ ಕೋ Authors ಇದ್ದಾರೆ. ಒಂದ್ ಬಸವಣ್ಣನ ವಚನ ಪ್ರಕ್ಷಿಪ್ತ ಆಗಿ 1000 ರೂಪ ತಾಳ್ಕೊಳ್ಳುತ್ತೆ. ಸೊ ಇಂಡಿಯಾದ ಮನಸ್ಥಿತಿ ಒಂದು ಟೆಕ್ಸ್ಟ್ ಅನ್ನ ತನಗೆ ಬೇಕಾದಾಗ ತನ್ನ ಕಾಲಕ್ಕೆ ವಿಸ್ತರಿಸ್ಕೊಳ್ಳೋದೇ ಹೊರತು ಒಂದ್ ಯಾವುದೇ ಅದನ್ನ ಅಚ್ಚುಕಟ್ಟಾಗಿ ಇನ್ನೊಂದು ಅದೇ ಹೇಳಬೇಕು ಅನ್ನೋದಲ್ಲ. ಇದು ಬಹಳ ಥಿಯರಿ ಆಗುತ್ತೆ, ಕತೆ ಬಗ್ಗೆ ಹೇಳ್ತಾರೆ.
ಇದನ್ನ ಇನ್ನು ಮುಂದುವರಿಸ್ಬೇಕು. ಮೇಷ್ಟ್ರ ಜೊತೆಯಲ್ಲಿ ಬರೀ ಮಾತುಕತೆಯಲ್ಲಿ ಒಂಚೂರು ಜಗಳನೇ ಆಡ್ಬೇಕು ಅಂತ ಅನಿಸ್ತಿದೆ. ಆಮೇಲೆ ಫೋನಲ್ಲಿ ನಾನು ಆಡ್ಕೋತೀನಿ, ಯಾಕೆಂದ್ರೆ ಇದು ನಮಗೆ ಕೊಟ್ಟಿರೋದು 25 ನಿಮಿಷ ಮಾತ್ರ ಅನ್ನುವ ಕಾರಣಕ್ಕೆ. ಆದ್ರೆ ಒಂದು ಮಾತನ್ನ ಹೇಳ್ಬಹುದಾದ ಏನು ಅಂತಂದ್ರೆ, ಮೇಷ್ಟ್ರು ಹೇಳಿದ್ದಿದೆಯಲ್ಲ, ಇದು ಓದುಗನ ಒಂದು ಅನುಭವ ಅನ್ನುವ ಒಂದು ಮಾತನ್ನು ಹೇಳಿದ್ರಲ್ವ, ಅದು ತುಂಬಾ ಮುಖ್ಯ. ಮತ್ತು ಆ ಓದುಗನ ಅನುಭವ, ಈ ಕಾಲದ ಓದುಗನ ಅನುಭವ, 10ನೇ ಶತಮಾನದ ಪಂಪ ಯಾವ ಆಶೆ ಇಟ್ಕೊಂಡು ಏನೇನನ್ನು ಹೇಳಕ್ ಹೊರಟಿದ್ನೋ, ಆದಿಪುರಾಣವನ್ನ ನಾವೆಲ್ಲರೂ ಅದು ಮುಕ್ತಿಯನ್ನ ಕುರಿತಾದ ಕೃತಿ ಅಂತ ಅನ್ಕೊಂಡ್ರೆ, ನಾವು ಕಾಲಾನ್ ಕಾಲದಲ್ಲಿ ಅದು ಅತ್ಯಂತ ಜೀವನ ಪ್ರೀತಿಯ ಒಂದು ಕೃತಿ ಅಂತ ನಾವು ಓದ್ತಾ ಇರೋದು. ಈಗ ನಾನು ಅಮರೇಶ್ ಅವ್ರಿಗೆ ಒಂದು ಪ್ರಶ್ನೆ ಕೇಳ್ಬೇಕೇನಂದ್ರೆ, ಅಮರೇಶ್ ಸ್ವತಃ ಕನ್ನಡದ ಮುಖ್ಯವಾದ ಕತೆಗಾರರಲ್ಲಿ ಒಬ್ರು.
ಅಮರೇಶ್ಗೆ ಇಂಗ್ಲಿಶಿನ ಟಾಲ್ಸ್ಟಾಯನ Annakarenina ಅಂದ್ರೆ ಅದು ರಷ್ಯನ್ನಿಂದ ಇಂಗ್ಲಿಷ್ಗೆ ಅನುವಾದ ಆಗಿದ್ದನ್ನು ಓದಿದ್ದಕ್ಕೂ ಕನ್ನಡದ ಅನುವಾದವನ್ನು ಓದಿದ್ದಕ್ಕೂ ನಿಮ್ಮ ಅನುಭವಗಳಲ್ಲಾದ ವ್ಯತ್ಯಾಸ ಏನು ಅಂದ್ರೆ ನಿಮ್ಗೆ ಅನುಭವಗಳಲ್ಲಿ ಏನಾಯ್ತು ಅನ್ನೋದು ಕತೆ ಬಗ್ಗೆ ನಾನು ಆಮೇಲೆ ಕೇಳ್ತೀನಿ ಸರ್.
ಎಲ್ಲರಿಗೂ ನಮಸ್ಕಾರ. ಆಕ್ಚುಲಿ ನಾನು ಓದಿರೋದು OL sir ಬರೆದ ಈ ಅನ್ನಾ ಕರೆನಿನ ಕಾದಂಬರಿ ಇದೆ ಅಲ್ವಾ, ಅವರು ಬರೆದ ಯಾಕೆ ಅನುವಾದಿಸಿದ ಆ ಕಾದಂಬರಿ ಮಾತ್ರ ನಾನು ಓದಿರೋದು. ಮೂಲ ಟಾಲ್ಸ್ಟಾಯ್ ರಷ್ಯನ್ ಆಗಲಿ, ಅದರಿಂದ ಬಂದ ಅನುವಾದಗಳಾಗಲಿ ಅದು ನನ್ನ ಅಳತೆಗೆ ಮೀರಿದ್ದು. ಆ ಕಾರಣಕ್ಕಾಗಿ ನಾನು OLN sir ಅವರ ಅನ್ನಾ ಕರೆನಿನ ಇದೆ ಅಲ್ವಾ, ಅದನ್ನ ಓದುವಾಗ ನನ್ನ ಕನ್ನಡಕ್ಕೆ ನಾನು ಅನುವಾದ ಮಾಡಿಕೊಂಡಿದ್ದೆ ಹೊರತು ನನಗೆ ಮತ್ತೆ ಬೇರೆ ಯಾವ ಇವುಗಳು ಇಲ್ಲ ಅದರ. ಹೀಗಾಗಿ ಬಹಳ ಮುಖ್ಯವಾಗಿ ಒಂದು ಮಾತು ಹೇಳ್ಬೇಕು ಏನು ಅಂತ ಕೇಳಿದ್ರೆ, ಅನುವಾದದ ಯುಗ ಅಂತ ನೀವು ಒಂದು ಮಾತು ಹೇಳಿದ್ರಿ. ಅನುವಾದದ ಯುಗ ಅಂತ ಅನ್ನೋದು ಸುಮಾರು 10-15 ವರ್ಷಗಳ ಈ ಅವಧಿಯಲ್ಲಿ ಬೇಕಾದಷ್ಟು ಅನುವಾದಗಳು ಕನ್ನಡದಲ್ಲಿ ಬಂದಿವೆ. ಆದರೆ ಈ ಅನುವಾದಗಳು ಲೇಖಕರು ತಮಗೆ ಸರಿ ಕಂಡ ಚಿಕ್ಕ ಚಿಕ್ಕ ಪುಸ್ತಕಗಳನ್ನ, ಅಂದ್ರೆ ಕತೆ, ಕಾದಂಬರಿಗಳು, ಬೇರೆ ಬೇರೆಗಳನ್ನೆಲ್ಲ ಅನುವಾದ ಮಾಡಿದ್ದಾರೆ. ಮತ್ತು ಅವು ಎಷ್ಟರ ಮಟ್ಟಿಗೆ ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಅವುಗಳ ನೆಲೆಯನ್ನು ಕಂಡುಕೊಳ್ಳಕ್ಕೆ ಸಾಧ್ಯ ಆಗಿದೆ ಅಂತ ಹೇಳಿ ನಮ್ಗೆ ಇವತ್ತಿಗೂ ಅದು ನಮಗೆ ಏನೋ ಅನುಭವಕ್ಕೆ ಬರ್ತಾ ಇಲ್ಲ. ಎಲ್ಲೋ ಅನುವಾದ ಇರುತ್ತೆ ಒಂದು ಪುಸ್ತಕ ಚಿಕ್ಕದು, ಅದನ್ನು ಓದ್ತೀವಿ ಮತ್ತೆ ಬಿಡ್ತೀವಿ. ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಬಹಳ ಕಡಿಮೆ ನಾವು ಹೋಗಿರೋದು. ಆದ್ರೆ OLN sir ಅವರು ವಾರ್ ಅಂಡ್ ಪೀಸ್ ಮಾಡಿದ್ದಾರೆ, ಅನ್ನಾ ಕರೆನಿನೂ ಮಾಡಿದ್ದಾರೆ. ಆದ್ರೆ ಇದು ಯಾವ ಕಾಲದಲ್ಲಿ ಅಂತ ಕೇಳಿದ್ರೆ ಅದು 90ರ ದಶಕದ ಈಚೆಗೆ ಅವರು ಇಂಗ್ಲಿಷ್ ಮಾಡಿದ್ದಾರೆ. ಆದ್ರೆ ಒಂದು ಅರ್ಥದಲ್ಲಿ ಏನು ಅಂತ ಕೇಳಿದ್ರೆ, ನಾವು ವಿದ್ಯಾಭ್ಯಾಸ ಮಾಡೋ ಕಾಲಕ್ಕೆ ಅಥವಾ ನನ್ನ ತಲೆಮಾರಿನವರು ಎಷ್ಟೋ ಜನ ಅವ್ರಿಗೆ ಇಂಗ್ಲಿಷ್ ಕಲಿಯುವುದಕ್ಕೆ ಸಾಧ್ಯ ಆಗಿರಲಿಲ್ಲ.
ಕಲಿಯುವುದಕ್ಕೆ ಸಾಧ್ಯ ಆಗಿರದೆ ಇರುವ ದಿನಗಳಲ್ಲಿ ನಮಗೆ ಇಂಥ ಪುಸ್ತಕಗಳು ಸಿಗಲಿಲ್ಲ. ಆದರೆ ಈಗ 90ರಿಂದ ಈಚೆಗೆ ಬಹುತೇಕ ಇಂಗ್ಲಿಷ್ ಕಲಿಯುವವರ, ಇಂಗ್ಲಿಷ್ ಓದುವವರ ಸಂಖ್ಯೆ ಬಹಳಷ್ಟು ಹೆಚ್ಚಿದೆ. ಈ ಹೆಚ್ಚಿರುವ ಕಾಲದಲ್ಲಿ ಅನುವಾದಗಳು ಜಾಸ್ತಿ ಬರ್ತಾ ಇರೋದು ಅಂತ ಅದನ್ನ ಶೋಧ ಮಾಡ್ಬೇಕು. ನನಗೆ ಗೊತ್ತಿಲ್ಲ, ಯಾಕೆಂದ್ರೆ ಒಂದು ಕಾಲಕ್ಕೆ ನಮಗೆ ಹುಡುಕ್ತಾ ಇದ್ವಿ ಯಾರಂದ್ರೆ ಅನುವಾದ ಮಾಡಿದಾರೆ ಓದಕ್ಕೆ ಅಂತ. ಯಾಕಂದ್ರೆ ನಮ್ಗೆ ಇಂಗ್ಲಿಷ್ ಬರ್ತಾ ಇರ್ಲಿಲ್ಲ ಆ ಕಾರಣದಿಂದ. ಆದ್ರೆ ಈಗ ನನ್ನ ತಲೆಮಾರಿನ ಅಥವಾ ನನ್ನ ಮುಂದಿನ ತಲೆಮಾರಿನ ಇಂಥದ್ದೊಂದು ಕ್ಲಾಸಿಕ್, ಟಾಲ್ಸ್ಟಾಯ್ ಅವರ ಕ್ಲಾಸಿಕ್ ಕಾದಂಬರಿಗಳು ಓದುವುದಕ್ಕೆ ಆಗದೇ ಇರುವುದರಿಂದ ಕುವೆಂಪು ಅವರು ಓದಿ ಎರಡು ಕಾದಂಬರಿಗಳನ್ನು ಬರೆದ್ರು ಅಂತ ಅನ್ನೋ ಚರಿತ್ರೆಯಲ್ಲಿ ದಾಖಲಾಗಿದೆ. ಆದರೆ ನಮಗೆ ಓದಕ್ಕೆ ಆ ಅವಕಾಶಗಳೇ ಇರಲಿಲ್ಲ. ಅಂತ ಅವಕಾಶಗಳನ್ನ ಈಗ ಟಾಲ್ಸ್ಟಾಯ್ ಅವರ ಎರಡು ಕಾದಂಬರಿಗಳು ಅನುವಾದ ಮಾಡುವ ಮೂಲಕ ನಾವು ಟಾಲ್ಸ್ಟಾಯ್ ಅಂತ ಏನು ಓದ್ತಾ ಇದ್ದೀವಿ, ಆ ಓದಿನ ಪರಿಣಾಮ ಇಂಥದೇ ಇನ್ನೊಂದಿಷ್ಟು ಕ್ಲಾಸಿಕ್ಗಳು ನಮ್ಮ ತಲೆಮಾರಿನಲ್ಲಿ ಒಂದು ಮೂರ್ನಾಲ್ಕಾದ್ರೂ ಹುಟ್ಟಬಹುದಾ ಅಂತ ಅನ್ನುವುದನ್ನು ನಾನು ಯೋಚನೆ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಕೇಳಿದ್ರೆ, ಇದಕ್ಕೆ ಸಂವಾದಿಯಾಗಿ ನಾನು ಕನ್ನಡ 30 ವರ್ಷ ಕನ್ನಡ ಪಾಠ ಮಾಡಿ ಮತ್ತು ಬೇರೆ ಬೇರೆದೆಲ್ಲ ಅವ್ರ ವಿದ್ಯಾರ್ಥಿಗಳ ಜೊತೆ ಸಂವಾದ ಮಾಡ್ತಾ ಇದ್ದೀನಲ್ವ, ಆವಾಗ ಸ್ತ್ರೀವಾದ ಅಂತ ಅನ್ನೋದು ಸಿಮಂದಬು ಪುಸ್ತಕ ಬರುವವರೆಗೆ ನಮ್ಮ ವಿದ್ಯಾರ್ಥಿಗಳಿಗೆ ಸ್ತ್ರೀವಾದದ ಬಗ್ಗೆ ಯಾವ ಕಲ್ಪನೆಯೂ ಇರಲಿಲ್ಲ. ಆದ್ರೆ ಆ ಪುಸ್ತಕ ಬಂತು ನೋಡಿ, ಆ ಪುಸ್ತಕ ಬಂದಾಗ ಅದೊಂದು ಕೊನೆಯ ಪಕ್ಷ ಯುವತಿಯರಲ್ಲಾಗಲಿ ಒಂದು ಬಗೆಯ ಎಚ್ಚರವನ್ನು ಹುಟ್ಟು ಹಾಕಿತು. ಆ ದೃಷ್ಟಿಯಿಂದ ಈಗ ಅನುವಾದ ಏನಿದೆ, OLN ಅವರ ಅನುವಾದ, ಇವು ನಮ್ಮ ತಲೆಮಾರು ಅದರಿಂದ ಹುಟ್ಟಬಹುದಾದ ನಮ್ಮ ಕಾದಂಬರಿಗಳ ಬಗ್ಗೆ ನನಗೆ ತುಂಬಾ ಕುತೂಹಲ ಇದೆ ಅಂತ ಮಾತ್ರ ಹೇಳ್ತೀನಿ.
ಒಂದೇ ಒಂದು ಕಾದಂಬರಿಯಲ್ಲಿ ಬಹಳ ಒಂದು ಘೋಷವಾಕ್ಯ ಅನ್ನೋ ತರದೊಂದು ಹೇಳಿಕೆ ಇದೆ, ಸುಖಿ ಕುಟುಂಬ ಮತ್ತು ಅಸುಖಿ ಕುಟುಂಬ ಅಂತ. ಇಡೀ ಕಾದಂಬರಿಯನ್ನ ಆ ಸುಖಿ ಮತ್ತು ಅಸುಖಿ ಕುಟುಂಬಗಳ ಒಂದು ಹುಡುಕಾಟ ಅಂತ ನಾವು ನೋಡಬಹುದು ಅನ್ನೋದಾದ್ರೆ, ಈ ಕಥಾ ವಸ್ತು ಯಾಕೆಂದ್ರೆ ಇಷ್ಟು ಘನವಾದ, ಇಷ್ಟು ಬೃಹತ್ ಗಾತ್ರದ ಈ ಕಾದಂಬರಿಯನ್ನು ಅನುವಾದ ಮಾಡೋದು ನಿರೀಕ್ಷೆ ಮಾಡುವ ಶ್ರಮ, ಶ್ರದ್ಧೆ ನಮ್ಮ ಕಲ್ಪನೆಗೆ ಮೀರಿದ್ದು. ಕಲ್ಕತ್ತಾದಲ್ಲಿ ಮಹಾ ಮಹಾ ಉಪಾಧ್ಯಾಯ ಅಂತ ಕರೀತಾರೆ, ಹಂಗೆ ಮಹಾ ಮಹಾ ಅನುವಾದಕ ಅಂತ ಒಂದು ಪ್ರಶಸ್ತಿ ಇದ್ರೆ ಅದನ್ನ OLN ಕೊಡ್ಬೇಕು, ಯುದ್ಧ ಮತ್ತು ಶಾಂತಿ ಮತ್ತು Annakarenina ಕೊಟ್ಟಿದ್ದಕ್ಕೆ. ಅಂದ್ರೆ ಆ ವಸ್ತು ಅವ್ರ ಮನಸ್ಸಿನಲ್ಲಿ ಹಾಗೆ ಇಳಿದಿತ್ತಿದೆಯಲ್ಲ, ಆ ವಸ್ತು ಮತ್ತು ಅದರ ದರ್ಶನ ಅಂತ ನೀವು ಯಾವ್ದನ್ನ ಕರಿಬಹುದು ಸರ್?
ಈ ಕಾದಂಬರಿ ಶುರುವಾಗೋದೊಂದು ಇಂಟ್ರೆಸ್ಟಿಂಗ್ ಮಾತಿಂದ. ಸುಖವಾಗಿರೋ ಮನೆಗಳ ಸುಖ ಎಲ್ಲ ಒಂದೇ ತರ ಇರುತ್ತೆ, ದುಃಖ ಪಡೋ ಮನೆಯ ಒಂದೊಂದು ಮನೆಯ ದುಃಖನೂ ಬೇರೆ ಬೇರೆ ತರ ಇರುತ್ತೆ. ಆಮೇಲೆ ಕನ್ನಡದ ಒಂದು ಪ್ರಸಿದ್ಧ ಮಾತೇ ಅಲ್ಲ, ಇದು ಹಾದರದ ಕಥೆಯಲ್ಲ ಅಂತ ಏನೋ ಹೇಳ್ತಾರಪ್ಪ, ಇದು ಆ ಹಾದರದ ಕಥೆನೇ. ಒಬ್ಬ ಮದುವೆಯಾದ ಹೆಣ್ಣು ಮತ್ತೊಬ್ಬ ಪುರುಷನನ್ನು ಮೋಹಿಸಿ ಗಂಡನನ್ನ ಬಿಟ್ಟು ಅವನ ಜೊತೆಯಲ್ಲಿದ್ದಾಗ ಏನಾಗುತ್ತೆ, ಕಥೆ ಅಷ್ಟೇ ಅಂತ ಹೇಳಿದರೆ ಸುಳ್ಳು. ಟಾಲ್ಸ್ಟಾಯ್ ಮಾಡೋದೇನು ಅಂತಂದ್ರೆ, ಮನುಷ್ಯನ ವರ್ತನೆ ಮೂಲಕ ಅವನು ನಿಂತ್ಕೊಳ್ಳೋ ರೀತಿ, ನಡೆಯೋ ರೀತಿ, ಮಾತಾಡೋ ರೀತಿ, ಊಟ ಮಾಡೋ ರೀತಿ, ಬಳಸೋ ಮಾತಿನ ವಾಕ್ಯ ರಚನೆ, ಇಂಥದ್ರ ಮುಖಾಂತರ ಅವನ ಮನಸ್ಸಲ್ಲಿ ಏನಾಗ್ತಿದೆ ಅನ್ನೋದನ್ನು ತೋರಿಸ್ತಾನೆ. ಹಾದರ ಅಂತ ಬಹಳ ಸುಲಭವಾಗಿ ಹೇಳಬಹುದು, ಬಟ್ ಆ ಕೆಲಸ ಮಾಡುವುದಕ್ಕೆ ಹೊರಟ ಇಬ್ಬರು ಮನುಷ್ಯರ ಮನಸ್ಸಿನ ಒಳಗಡೆ ಏನೇನ್ ತಾಕಲಾಟ ಆಗ್ತವೆ, ಏನೇನ್ ಹೊಯ್ದಾಟ ಆಗುತ್ತೆ, ಎಷ್ಟು ಹಿಂಸೆ ಪಡ್ತಾರೆ ಅಂತ ಹೇಳ್ತಾನಲ್ಲ, ಅದು ಒಂದು ದೊಡ್ಡ ರಿಲೀಸಿಂಗ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಮನುಷ್ಯರ ಬದುಕು ಹೀಗೇನಾ, ನಮ್ ಕತೆ ಇಲ್ಲಿ ಪ್ರತಿಯೊಂದು ಪಾತ್ರ ಜೊತೆ ನಾವು ಗುರುತಿಸ್ಕೋಬಹುದು ಒಂದು, ಮತ್ತೆ ಪ್ರತಿಯೊಬ್ಬರು ಸರಿ ಮತ್ತೆ ತಪ್ಪು ಅಂತ ವಾದ ಮಾಡ್ಬೋದು. ಇದು ಕಥೆಯಲ್ಲೇ ಆಧಾರಗಳು ಸಿಗ್ತವೆ. ಲೈಫು ಎಷ್ಟು ಅಸ್ಪಷ್ಟವೋ ಅಷ್ಟನ್ನು ಬಹಳ ಸ್ಪಷ್ಟವಾಗಿ ತೋರಿಸ್ತಾರೆ. ಲೈಫ್ ಎಷ್ಟು ಸಂದಿಗ್ಧ ಅನ್ನೋದನ್ನ ಬಹಳ ನಿಸ್ಸಂದಿಗ್ಧವಾಗಿ ತೋರಿಸ್ತಾರೆ. ಮತ್ತೆ ಬಹಳ ಮುಖ್ಯವಾದ ಮಾತು, ಬದುಕು ಬದುಕೋದಕ್ಕೆ ಯೋಗ್ಯವಾದ್ದು ಅನ್ನೋ ಭಾವನೆಯನ್ನ ಕೊಡ್ತಾರೆ. ಒಂದು ಮಾತು ಹೇಳ್ತೀನಿ ನಿಮಗೆ, ಈ ಕಾದಂಬರಿ ಗಮನ ಕೊಟ್ಟು ಓದಿದ್ರೆ ನೀವು ದಾರಿಲಿ ಹೋಗುವಾಗ ಪ್ರತಿಯೊಂದನ್ನು ಗಮನ ಕೊಟ್ಟು ನೋಡ್ಬೇಕು ಅನ್ಸುತ್ತೆ. ಈ ಕಂಬ ಹೆಂಗಿದೆ, ಈ ಗೇಟ್ ಹೆಂಗಿದೆ, ಅವಳ ಸೀರೆ ಹೆಂಗಿದೆ, ಸಣ್ಣ ಸಣ್ಣ ವಿವರಗಳನ್ನ ಎಷ್ಟು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾನೆ, ಅದರ ಮುಖಾಂತರ ಬದುಕನ್ನು ಕಟ್ತಾನೆ. ನಾವು ಬದುಕಿನ ವಿವರಗಳನ್ನು ಮರೆತು ಘೋಷವಾಕ್ಯಗಳಲ್ಲಿ ಆರ್ಗ್ಯುಮೆಂಟ್ ಅಲ್ಲಿ ತೊಡಗೋದಲ್ಲ, ವಿವರಗಳಿಗೆ ಗಮನ ಕೊಟ್ರೆ ಅರ್ಥಗಳು ಇರೋದೇ ವಿವರದಲ್ಲಿ ಅನ್ನೋದನ್ನ ಹೇಳ್ಕೊಡ್ತಾನೆ. ಅನುವಾದ ಮಾಡ್ತಾ ಅದನ್ನ ಬಹಳ ಎಂಜಾಯ್ ಮಾಡಿದ್ದೀನಿ. ಈ ಸೂಕ್ಷ್ಮ ವಿವರ ಕನ್ನಡ ಪದ ಯಾವುದು ಹೇಳಿ ಇತ್ಯಾದಿ ಇತ್ಯಾದಿ. ಸೊ ನನಗೆ ಸಿಕ್ಕ ಅನುಭವನೇ ನಿಮಗೂ ಸಿಕ್ಕರೆ ಸಾರ್ಥಕ, ಇಲ್ಲದೆ ಇದ್ರೆ ನನ್ನನ್ನು ಪ್ರಕಾಶಕರನ್ನು ಕ್ಷಮಿಸ್ಬಿಡಿ. ಟೈಮ್ ಆಯ್ತು, thank you.
ಎಲ್ಲರಿಗೂ ಧನ್ಯವಾದಗಳು. OLN ಸರ್ಗೆ, ಅಮರೇಶ್ಗೆ ಇಷ್ಟು ಪ್ರೀತಿಯಿಂದ ಬಂದು ಕೂತ್ ಕೇಳಿದ ನಿಮ್ಗೆ.
ಆಮೇಲೆ ಒಂದ್ ಕತೆ ಹೇಳಲೇಬೇಕು. ಅಮರೀಶ್ ಅಂತ ಓದುಗರು ಅಂದ್ರೆ ಅದರ ಅಧ್ಯಾಯಗಳನ್ನ ನಾನು ಇನ್ನು ರಫ್ ಕಾಪಿನೇ ಮೇಲ್ ಮಾಡ್ತಾ ಇದ್ದೆ ಪ್ರತಿ ಅಧ್ಯಾಯನ. ಅದನ್ನ ಪ್ರಿಂಟ್ ತೆಗೆಸ್ಕೊಂಡು ಇಡೀ ಕಾದಂಬರಿಯ ಕರಡು ಪ್ರತಿಯನ್ನ PDF ಇಂದ ಪ್ರಿಂಟ್ ತೆಗೆಸ್ಕೊಂಡು ಓದಿರೋ ಮೊದಲನೇ ಓದುಗರು. ಆಮೇಲೆ ಪೂರ್ಣ ಆದ್ಮೇಲೂ ಓದಿ ಮಾತಾಡಿರೋ ಓದುಗರು. ಸೊ ಗೆಳೆಯರ ಇಬ್ಬರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ನಿಮಗೂ ಎಲ್ಲರಿಗೂ ನಮಸ್ಕಾರ.
ಈ ಕೃತಿಯ ಏಕಪ್ರೇರಕರಾದ ಚಂದ್ರಮ್ಮ ಅವ್ರು ಬಂದಿದ್ದಾರೆ.
Thank you.
ಅವರೊಂದು ಪ್ರತಿಯನ್ನ OLN sir ಇಂದ ಪಡ್ಕೋಬೇಕು ಅಂತ ನನ್ನ ಆಸೆ.
ಕಾದಂಬರಿಯನ್ನ ಅನುವಾದ ಮಾಡಕ್ ಶುರು ಮಾಡಿದಾಗ ಅದನ್ನ ಬರ್ಕೊಳ್ತಾ ಇದ್ದವರು, ಅದನ್ನ ಇಷ್ಟ ಕಾದಂಬರಿ ಅಂತ ಹೇಳಿದವರು ನಮ್ಮ ಶ್ರೀಮತಿಯವರಿಗೆ ಇಲ್ಲಿ ನಾನು ತಮ್ಮ ಸಮಕ್ಷಮದಲ್ಲಿ ಒಂದು ಪುಸ್ತಕ ಕೊಡ್ತೇನೆ. ಇಲ್ಲ, ಕಷ್ಟ ಆಗುತ್ತೆ, ನಾನೇ ಕೇಳಬೇಕು.